ಎಲ್ಲರಿಗೂ ನಮಸ್ಕಾರ, welcome back to my channel. ಹಬ್ಬ ಹರಿದಿನಗಳಿಗೆ ಈಸಿಯಾಗಿ ಮನೆಯಲ್ಲಿ ಸುಲಭವಾಗಿ ಇನ್ಸ್ಟೆಂಟಾಗಿ karjurkayi ಮತ್ತು ಚಕ್ಲಿನ ಮಾಡೋದಕ್ಕೆ ನಾನಿಲ್ಲಿ ಮೊದಲಿಗೆ ನಾನಿಲ್ಲಿ ಬಿಳಿ chakli ಮಾಡ್ಕೋತಾ ಇದ್ದೀನಿ. ಬಿಳಿ ಚಕ್ಲಿಗೆ ನಾನಿಲ್ಲಿ ಈ ಕಪ್ಪಲ್ಲಿ ಒಂದು ಕಾಲು ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆನ ನಾವು ಒಂದೆರಡು ಸರಿ ಚೆನ್ನಾಗಿ ತೊಳ್ಕೊಂಡು ಇದಕ್ಕೆ ಉದ್ದಿನಬೇಳೆ ಬೇಯಷ್ಟು ಒಂದು ಲೋಟ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಇದನ್ನು ಕುಕ್ಕರ್ ಕ್ಯಾಪ್ ಹಾಕಿ ಒಂದೆರಡು ವಿಷಿಲ್ ಕೂಗಿಸ್ಕೊಂಡ್ರೆ ಉದ್ದಿನಬೇಳೆ ನುಣ್ಣಕ್ಕೆ ಬೆಂದ್ಬಿಡುತ್ತೆ. ಸೊ ನಾವು ನೆನೆಸೋದೇನು ಬೇಕಾಗಿಲ್ಲ ಉದ್ದಿನಬೇಳೆನ. ಉದ್ದಿನಬೇಳೆನ ಬೇಕಾದ್ರೆ ನಾವು ಹುರ್ಕೊಂಡು ಗಮ್ಮನ್ನೋ ಹಾಗೆ ಕೆಂಪಕ್ಕೆ ಹುರ್ಕೊಂಡು ಪುಡಿ ಮಾಡಿನೂ ಸಹ ಹಾಕ್ಕೊಂಡು chakli ಮಾಡ್ಕೋಬೋದು. ಕೆಲವರು ಇದಕ್ಕೆ ಒಂದು ಸ್ವಲ್ಪ ಕಡಲೆಪಪ್ಪು ಪುಡಿ ಮಾಡಿನೂ ಸಹ ಮಿಕ್ಸ್ ಮಾಡ್ತಾರೆ, ಅದು ಸಹ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಚಕ್ಲಿಗೆ. ಸೊ ಈಗ ನಾನು ಬೆಂದಿರೋ ಉದ್ದಿನಬೇಳೆನ ನುಣ್ಣಕ್ಕೆ ರುಬ್ಕೋತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಕ್ಕೆ ರುಬ್ಕೊಂಡಾದಮೇಲೆ ಅದನ್ನು ಸೈಡ್ಗೆ ಇಟ್ಕೊಂಡು ನಾವು ಒಂದು ಬಟ್ಲು ತೊಗೊಂಡು, ಅಗಲವಾಗಿರೋ ಒಂದು ಬಟ್ಲು ತೊಗೊಂಡು ಅದಕ್ಕೆ ನಾನಿಲ್ಲಿ ಈ ಲೋಟದಲ್ಲಿ ಎರಡೂವರೆ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಾನು ಅಕ್ಕಿನ ನೆನೆಸಿ ಅದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಫ್ಯಾನ್ ಗಾಳಿನಲ್ಲಿ ಅಥವಾ ನೆರಳಲ್ಲೇ ಒಣಗಿಸ್ಕೊಂಡು ಅಕ್ಕಿನ ಆಮೇಲೆ ಚೆನ್ನಾಗಿ ಡ್ರೈ ಆದಮೇಲೆ ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಮಡಗಿಸ್ಕೋತೀನಿ. ಸೊ ಇದು ಈ ರೀತಿ ಅಕ್ಕಿ ಹಿಟ್ಟನ್ನ ಮಾಡ್ಕೊಳ್ಳೋದ್ರಿಂದ ನಾವು ಅಕ್ಕಿ ರೊಟ್ಟಿ ಅಥವಾ ಈ ಥರ chakli ಎಲ್ಲ ಮಾಡಿದಾಗ ಚೆನ್ನಾಗಿ ಬರುತ್ತೆ. ಅದು ಪೀಸ್ ಪೀಸು ಮತ್ತು ಒಡೆಯಲ್ಲ. ಸೊ ಅದಕ್ಕೆ ನಾನು ಆ ರೀತಿ ಅಕ್ಕಿ ಹಿಟ್ಟನ್ನ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಈಗ ನಾವು ಉದ್ದಿನ ಬೇಳೆನ ಬೇಯಿಸಿಟ್ಕೊಂಡಿರಲ್ಲ, ಸೊ ಅದನ್ನು ನುಣ್ಣಕ್ಕೆ ರುಬ್ಕೊಂಡಿರೋದನ್ನು ಈ ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಇಲ್ಲಿ ನಾನು ಒಂದೂವರೆ ಸ್ಪೂನಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಬದಲು ನಾವು ಬೇಕಾದರೆ ಓಂಕಾಳನ್ನು ಸಹ ಹಾಕ್ಕೋಬೋದು. ಮತ್ತು ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ chakli ಮಾಡೋದಕ್ಕೆ ಬಾಣಲಿನಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಇಲ್ಲಿ ನಾನು ಸ್ವಲ್ಪ ಬೆಚ್ಚಗೆ ನೀರು ಬಿಸಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನಾವು ಬೇಕಾದ್ರೆ ತಣ್ಣೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಉಗುರು ಬೆಚ್ಚಗಿರೋ ನೀರನ್ನು ಹಾಕ್ಕೋತಾ ಇದ್ದೀನಿ. ನಾವು ಉದ್ದಿನಬೇಳೆ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಅಕ್ಕಿ ಹಿಟ್ಟು ಜೊತೆ ಫಸ್ಟು ಮಿಕ್ಸ್ ಮಾಡ್ಕೊಬಿಡ್ಬೇಕು. ಈ ರೀತಿ ಚೆನ್ನಾಗಿ ಅಕ್ಕಿ ಹಿಟ್ಟು ಜೊತೆ ಉದ್ದಿನಬೇಳೆ ಪೇಸ್ಟನ್ನು ಮಿಕ್ಸ್ ಮಾಡಿ ಆದಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಾದ್ಮೇಲೆ ಅಕ್ಕಿ ಹಿಟ್ಟು ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟನ್ನು ಕಲಿಸ್ಕೋಬೇಕು. ನಾನಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಲ್ಲ, ಸೊ ಆ ಎಣ್ಣೆನ ಇಲ್ಲಿ ನಾನು ಒಂದೂವರೆ ಸೌಟಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಬಿಸಿ ಬಿಸಿ ಎಣ್ಣೆನ. ಎಣ್ಣೆ ಹಾಕಿದಾಗ ತುಂಬ ಬಿಸಿ ಇರೋದ್ರಿಂದ ನಾವು ಒಂದು ಸ್ಪೂನ್ ತೊಗೊಂಡು ಫಸ್ಟು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನಿಲ್ಲಿ ಆಮೇಲೆ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾವು ಬೇಕಂದರೆ ಎಣ್ಣೆ ಬದಲು ಬೆಣ್ಣೆನ ಕಾಯಿಸ್ಬಿಟ್ಟು ಹಾಕ್ಕೋಬೋದು, ಮತ್ತು ತುಪ್ಪ ಹಾಕ್ಕೊಂಡ್ರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಕೆಲವರು ಎಣ್ಣೆ ಬೆಣ್ಣೆ ಏನೂ ಇಲ್ಲ ಅಂದರೆ ಡಾಲ್ಡ ಇರುತ್ತಲ್ಲ, ಸೊ ಆ ಡಾಲ್ಡನೂ ಸಹ ಬಿಸಿ ಮಾಡಿ ಹಾಕ್ಕೋತಾರೆ. ಸೊ ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಬಿಸಿ ಇರೋದ್ರಿಂದ ನಾವು ಫಸ್ಟು ಸ್ಪೂನಲ್ಲಿ ಚೆನ್ನಾಗಿ ಅಕ್ಕಿ ಹಿಟ್ಟು ಜೊತೆ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈಗ ಕೈಯಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟನ್ನು ಸಾಫ್ಟಾಗಿ ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ಸಾಫ್ಟಾಗಿ chakli ಹಿಟ್ಟನ್ನು ಕಲಿಸ್ಕೋಬೇಕು. ಈ ರೀತಿ ನಾವು ಇನ್ಸ್ಟೆಂಟಾಗಿ ಸುಲಭವಾಗಿ ಬೇಗ ಮಾಡ್ಕೋಬೋದು. ಬಿಳಿ chakli ಅಥವಾ ನಾರ್ಮಲ್ ಚಕ್ಲಿನೇ ಮಾಡ್ಕೋಬೋದು. ಮನೆಯಲ್ಲಿ ಮಕ್ಕಳು ಅಥವಾ ದೊಡ್ಡವರು ಏನಾದರೂ ಸ್ನ್ಯಾಕ್ಸ್ ಬೇಕು ಅಂದಾಗ, ತಿನ್ನಬೇಕು ಅನಿಸಿದಾಗ ಈ ರೀತಿ ನಾವು ಸುಲಭವಾಗಿ ಚಕ್ಲಿನ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ತಿಂಗಳಾದರೂ ಏನೂ ಆಗಲ್ಲ.
ನಾವು ಎಣ್ಣೆನ ಹಾಕಿ ಆದಮೇಲೆ ಚೆನ್ನಾಗಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ರೀತಿ ಸಾಫ್ಟಾಗಿ chakli ಹಿಟ್ಟನ್ನು ಕಲಿಸ್ಕೋಬೇಕು. ಈಗ chakli ಹಿಟ್ಟು ರೆಡಿ ಆಗಿದೆ. ಇದ್ರ ಮೇಲೆ ಒಂದು ಪ್ಲೇಟು ಮುಚ್ಚಿಡಬೇಕು. ಮುಚ್ಚಿಟ್ಟಾದಮೇಲೆ ಈಗ chakli ಮಾಡೋದಕ್ಕೆ chakli ಒರಳು ತೊಗೊಂಡು ಈ ರೀತಿ ಒಂದು ಪ್ಲೇಟನ್ನು ಹಾಕ್ಕೊಡ್ತಾ ಇದ್ದೀನಿ. ಇದರಲ್ಲಿ ಸಿಂಗಲ್ ಹೋಲ್ ಬರುತ್ತಲ್ಲ, ಸೊ ಅದೇ ರೀತಿ ಒಂದು ಪ್ಲೇಟನ್ನು ಹಾಕ್ಕೊಂಡು chakli ಒರಳಿಗೆ ಒಳಗಡೆ ಸೈಡು ನಾವು ಒಂದು ಸ್ವಲ್ಪ ನೀರು ಅಥವಾ ಆಯಿಲ್ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ನಾವು ಈಗ ನಾವು chakli ಹಿಟ್ಟನ್ನು chakli ಒರಳಿಗೆ ಹಾಕ್ಕೋಬೇಕು. ನೋಡಿ, ಈ ರೀತಿ ಉಂಡೆ ಮಾಡಿಕೊಂಡು ಇದ್ರ ಜೊತೆ ಇದಕ್ಕೆ ಎಷ್ಟಾಗುತ್ತೋ ಅಷ್ಟು ಫಿಲ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಇರೋದನ್ನು ಹಿಟ್ಟನ್ನು ತೆಗೆದುಬಿಡಬೇಕು. ನಾನೀಗ chakli ಮಾಡ್ಕೊಳ್ಳೋದಕ್ಕೆ ಇಲ್ಲಿ ವೈಟ್ ಪೇಪರ್ ತೊಗೊಂಡಿದ್ದೀನಿ. ನಾವು ಬೇಕಾದರೆ ಗೋಲ್ಡ್ ವಿನ್ನರ್ ಆಯಿಲ್ ಪ್ಯಾಕೆಟ್ ಬರುತ್ತಲ್ಲ, ಸೊ ಆಯಿಲ್ ಪ್ಯಾಕೆಟ್ ಯಾವುದಾದ್ರೂ ತೊಗೋಬೋದು. ನಾನು ಸ್ಟಾರ್ಟಿಂಗು ಒಂದೆರಡು ಈ ರೀತಿ ನೋಡ್ತಾ ಇದ್ದೀನಿ, ಸರಿಯಾಗಿ ಬರುತ್ತಾ ಇಲ್ಲ, ಎಣ್ಣೆ ಕಾದಿದೆಯೋ ಇಲ್ಲ ಅಂತ ಹಾಕಿ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ನಾವು ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೋಬೋದು ಚಕ್ಲಿನ. ಸೊ ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಿರೋ ಎಣ್ಣೆನ ನಾನೀಗ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ನಾವು ಮಾಡಿಟ್ಕೊಂಡಿರೋ ಚಕ್ಲಿನ ಹಾಕಿ ಫ್ರೈ ಮಾಡ್ಕೋಬೇಕು. ನಾವು ಚಕ್ಲಿನ ಹಾಕಿದ ತಕ್ಷಣವೇ ಕದಲಿಸ್ಬಾರ್ದು. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆದಮೇಲೆ ಎರಡೂ ಕಡೆ ಈಗ ತಿರುಗಿಸ್ಕೊಂಡು ಎರಡೂ ಕಡೆ ಚಕ್ಲಿನ ಬೇಯಿಸ್ಕೋಬೇಕು. ಚೆನ್ನಾಗಿ ಚಕ್ಲಿನ ಬೇಯಿಸ್ಕೋಬೇಕು. ನಾವು ಇದೇ chakli ಪೌಡ್ರಿಗೇ ಖಾರದ ಪುಡಿ ಮಿಕ್ಸ್ ಮಾಡಿಕೊಂಡು ಮಾಡಿಕೊಂಡ್ರೆ ಅದು ಖಾರ chakli ಆಗುತ್ತೆ. ಇಲ್ಲಿ ನಾನು ಬಿಳಿ chakli ಮಾಡ್ಕೋತಾ ಇರೋದ್ರಿಂದ ಖಾರದ ಪುಡಿ ಏನೂ ಹಾಕ್ಕೊಂಡಿಲ್ಲ. ಸೊ ನೋಡಿ, ಈಗ ಮತ್ತೆ chakli ಒಳಗೆ ನಾನು ಹಿಟ್ಟನ್ನು ಫಿಲ್ ಮಾಡಿಕೊಂಡು ನೋಡಿ ಈ ರೀತಿ ನಾನು ಒಂದು ವೈಟ್ ಪೇಪರ್ ಮೇಲೆ ಚಕ್ಲಿಗಳನ್ನ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ. ನಾವು ಈ ರೀತಿ ಒಂದು ಸರಿಗೆ ಆಗೋಷ್ಟು ಒಂದು ಐದರಿಂದ ಆರು ಅಥವಾ ಹತ್ತು ಚಕ್ಲಿನ ಮಾಡಿಟ್ಕೊಂಡು ಒಂದೇ ಸಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಈಗ ನೋಡಿ, chakli ಹಿಟ್ಟು ಖಾಲಿಯಾಗಿರೋದಕ್ಕೆ ಹೊರೊಳಗೆ ನಾವು ಒಂದು ಸ್ವಲ್ಪ ಒಳಗಡೆ ಇರೋ ಹಿಟ್ಟನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಒಂದು ಸ್ವಲ್ಪ ನೀರು ಅಥವಾ ಆಯಿಲನ್ನು ಹಾಕಿ ಈ ರೀತಿ ಆಮೇಲೆ ಫಿಲ್ ಮಾಡ್ಕೋಬೇಕು ಹಿಟ್ಟನ್ನು. chakli ಹಿಟ್ಟು ತುಂಬ ಡ್ರೈ ಆಗೋಕ್ಕೆ ಬಿಡಬಾರ್ದು. ಅದ್ರ ಮೇಲೆ ಪ್ಲೇಟ್ ಮುಚ್ಚಿಟ್ಟಿರಬೇಕು. ಇಲ್ಲ ಅಂದರೆ ತುಂಬ ಗಟ್ಟಿ ಆಗಿಬಿಡತ್ತೆ. ತಣ್ಣಗಾಗ್ತಾ ಆಗ್ತಾ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಆವಾಗ chakli ಪೀಸ್ ಪೀಸ್ ಆಗಿಬಿಡತ್ತೆ. ಸೊ ಅದಕ್ಕೆ ನೋಡಿಕೊಂಡು ನಾವು chakli ಹಿಟ್ಟು ತುಂಬ ಗಟ್ಟಿ ಏನಾದರೂ ಆದರೆ ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು chakli ಹಿಟ್ಟನ್ನು. ಈಗ ನೋಡಿ, ಒಂದೇ ಸಲ ನಾನು ಒಂದು ಸ್ವಲ್ಪ ಚಕ್ಲಿಗಳನ್ನ ಈ ರೀತಿ ಮಾಡಿಟ್ಕೋತಾ ಇದ್ದೀನಿ. ನಾವು ಪೇಪರ್ ಮೇಲೆ ಮಾಡಿಕೊಂಡ್ರೆ ಈಸಿಯಾಗಿ ಕೈಗೆ ಎತ್ಕೊಳ್ಳುವಾಗ ಬರುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಪೇಪರ್ ಮೇಲೆ ಮಾಡ್ಕೊಂಡಿದ್ದೀನಿ. ನಾವು ಬೇಕಾದ್ರೆ ಆಯಿಲ್ ಪೇಪರ್ ಮೇಲೂ ಸಹ ಮಾಡ್ಕೋಬೋದು. ಈಗ ಕಾದಿರೋ ಎಣ್ಣೆಗೆ ನಾವು ಮಾಡಿಟ್ಕೊಂಡಿರೋ ಚಕ್ಲಿಗಳನ್ನೆಲ್ಲ ಹಾಕ್ಕೋತಾ ಇದ್ದೀನಿ ಒಂದೊಂದೇ. ಸೊ ಈ ರೀತಿ ಕೈಯಲ್ಲಿ ತೊಗೊಂಡು ಚಕ್ಲಿನ ಈ ರೀತಿ ಬಿಡ್ತಾ ಇದ್ದೀನಿ. ನಾವು ಬೇಕಾದರೆ ನಾವು chakli ಎತ್ತುತ್ತೀವಲ್ಲ ಸೌಟು, ಅದ್ರ ಮೇಲೇನೂ ಸಹ ಚಕ್ಲಿನ ಮಾಡಿಕೊಂಡು ಸೌಟ್ ಸಮೇತ ಎಣ್ಣೆನಲ್ಲಿಟ್ಟು ಹಾಗೇನೂ ಸಹ ಫ್ರೈ ಮಾಡ್ಕೋಬೋದು.
ಸೊ ಈಗ ನೋಡಿ, ಚಕ್ಲಿನ ಮೀಡಿಯಮ್ ಉರಿನಲ್ಲಿಟ್ಟು ನಾನು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಸೊ ಈಗ chakli ಚೆನ್ನಾಗಿ ಬೆಂದಿದೆ, ಇದು ಎರಡು ಸೈಡು ಬೆಂದಿದೆ. ಸೊ ಇದನ್ನು ಈಗ chakli ರೆಡಿಯಾಗಿದೆ. ಸೊ ಇನ್ನೇನು ಮಿಕ್ಕಿರೋ ಹಿಟ್ಟಲ್ಲಿ ನಾನು ಇನ್ನೊಂದು ಬ್ಯಾಚ್ ಚಕ್ಲಿನ ಕರ್ಕೋತಾ ಇದ್ದೀನಿ. ನಾವು ಈ ರೀತಿ ಸುಲಭವಾಗಿ ಹಬ್ಬಗಳಿಗೆ, ಗಣೇಶ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಇಲ್ಲ ಮನೆಯಲ್ಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅನಿಸಿದಾಗ ಚಕ್ಲಿನ ಮಾಡ್ಕೋಬೋದು. ಸುಲಭವಾಗಿ ಇನ್ಸ್ಟೆಂಟಾಗಿ ನಾವು ಈ ರೀತಿ ಗರ್ಗರಿಯಾದ ಚ ಬಿಳಿ ಚಕ್ಲಿನ ಮಾಡ್ಕೋಬೋದು. ಈಗ ಚಕ್ಲಿನ ಮಾಡ್ಕೊಂಡಿದ್ದಾಯಿತು. ಈಗ ನೆಕ್ಸ್ಟು ನಾನು karjurkayi ಮಾಡೋದಕ್ಕೆ ಇಲ್ಲಿ ನಾನು ಒಂದು ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಬಿಸಿ ಆದಮೇಲೆ ಇದಕ್ಕೆ ನಾನು ಇಲ್ಲಿ ಒಂದು ಕಪ್ಪಷ್ಟು ಕಡಲೆ ಬೀಜ ತಗೋತಾ ಇದ್ದೀನಿ. ಕಡಲೆ ಬೀಜನ ನಾವು ಕ್ರಿಸ್ಪಿಯಾಗಿ ಅದು ನಾವು ಕೈಯಲ್ಲಿ ಮುಟ್ಟಿದಾಗ ಕಡಲೆ ಬೀಜ ಒಟ್ಟು ಬಿಡಬೇಕು. ಸೊ ಆ ರೀತಿ ನಾವು ಕಡಲೆ ಬೀಜನ ಘಮ್ ಅನ್ನೋ ಹಾಗೆ ಹುರ್ಕೋಬೇಕು. ನೋಡಿ, ಈಗ ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಸಿಪ್ಪೆ ಅದು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದುವರೆಗೂ ನಾವು ಕಡಲೆ ಬೀಜನ ಹುರ್ಕೋಬೇಕು. ಹುರ್ಕೊಂಡಿರೋ ಕಡಲೆ ಬೀಜನ ಸೈಡ್ಗಿಟ್ಟು ಅದು ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ನಾವು ಅದನ್ನು ಸಿಪ್ಪೆ ತಕ್ಕೋಬೇಕು. ಸೊ ಅದನ್ನು ಸೈಡ್ಗಿಟ್ಟು ನಾನು ತಣ್ಣಗೆ ಹಾಕಿಟ್ಟಿದ್ದೀನಿ. ಈಗ ನಾನು ಅದೇ ಬಾಣಲಿಗೆ ಒಂದು ಮುಕ್ಕಾಲು ಕಪ್ಪಷ್ಟು ನಾನಿಲ್ಲಿ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಎಳ್ಳನ್ನು ಕೆಂಪಗಾಗೋವರೆಗೂ ನಾವು ಹುರ್ಕೋಬೇಕು. ನಾವು ಕಡಲೆ ಪಪ್ಪುನ ಹುರ್ಕೊಳ್ಳೋದೇನು ಬೇಡ. ಕಡಲೆ ಪಪ್ಪು ಸ್ವಲ್ಪ ಮೆತ್ತಗಿದ್ರೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಬಿಸಿ ಇರುತ್ತಲ್ವ ಬಾಣಲೆ, ಅದಕ್ಕೆ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇಲ್ಲಾಂದರೆ ಕಡಲೆ ಪಪ್ಪನ್ನ ಹಾಗೇನೂ ಹಾಕ್ಕೋಬೋದು. ಈಗ ಎಳ್ಳನ್ನು ಕೆಂಪಕ್ಕೆ ಹುರ್ಕೊಂಡಿದ್ದಾಗಿದೆ. ಇದನ್ನು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಹಾಕಿಡ್ತಾ ಇದ್ದೀನಿ. ಅದು ಸ್ವಲ್ಪ ತಣ್ಣಗಾಗಬೇಕು. ಈಗ ನಾನಿಲ್ಲಿ ಒಂದು ಚಿಪ್ಪಷ್ಟು ಒಣಕೊಬ್ಬರಿನ ತೊಗೊಂಡಿದ್ದೀನಿ. ಒಣಕೊಬ್ಬರಿನ ತುರಿದು ಇಟ್ಕೋತಾ ಇದ್ದೀನಿ. ಸೊ ಈಗ ನಾವು ನೋಡಿ ಕಡಲೆ ಬೀಜನ ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ. ತಣ್ಣಕ್ಕಾದಮೇಲೆ ಆ ಸಿಪ್ಪೆ ಎಲ್ಲ ತೆಗ್ದಾದ್ಮೇಲೆ ಆ ಕಡಲೆ ಬೀಜಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಕಡಲೆ ಪಪ್ಪನ್ನ ತಗೋತಾ ಇದ್ದೀನಿ. ಮತ್ತು ಮುಕ್ಕಾಲು ಕಪ್ಪಷ್ಟು ಎಳ್ಳು ತೊಗೊಂಡಿದ್ದೀನಿ. ಎಳ್ಳು ಬೇಕಾದರೆ ತುಂಬ ಜಾಸ್ತಿನೇ ಹಾಕ್ಕೋಬೋದು, ಒಂದು ಒಂದೂವರೆ ಕಪ್ ಹಾಕ್ಕೋಬೋದು. ಎಳ್ಳು ಜಾಸ್ತಿ ಹಾಕಿದಷ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ karjurkayiನೂ ಸಹ. ಇಲ್ಲಾಂದರೆ ನಾವು ಕಡಲೆ ಬೀಜ ಬೇಕಾದ್ರೂ ಜಾಸ್ತಿ ಹಾಕ್ಕೋಬೋದು. ಕೆಲವರು karjurkayiನ ಬರೀ ಕೊಬ್ಬರಿ karjurkayi ಮಾಡ್ಕೋತಾರೆ. ಕೊಬ್ಬರಿ, ಬೆಲ್ಲ ಮತ್ತು ಏಲಕ್ಕಿ ಪು ಹಾಕ್ಕೊಂಡು ಅದನ್ನು ಕೊಬ್ಬರಿ karjurkayi ಮಾಡ್ಕೋತಾರೆ. ನಾವಿಲ್ಲಿ ಸಾಂಪ್ರದಾಯಿಕ ಶೈಲಿಯಲ್ಲಿ karjurkayiನ ಮಾಡ್ಕೋತಾ ಇದ್ದೀವಿ. ನಾವು ಯಾವ ರೀತಿ ಮಾಡ್ತೀವಿ ಅಂದರೆ ಕಡಲೆ ಬೀಜ, ಕಡಲೆಪಪ್ಪು ಮತ್ತು ಬಿಳಿ ಎಳ್ಳು, ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ನಾಲ್ಕರಿಂದ ಐದು ಏಲಕ್ಕಿ ಹಾಕಿ ಈ ರೀತಿ ನುಣ್ಣಕ್ಕೆ ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡಿಕೊಂಡು ಒಂದು ಬಟ್ಲಿಗೆ ಹಾಕ್ಕೋತಾ ಇದ್ದೀನಿ. ಬಟ್ಲಿಗೆ ಹಾಕ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾನಿಲ್ಲಿ ತುರಿದಿಟ್ಕೊಂಡಿರೋ ಕೊಬ್ಬರಿ ಹಾಕ್ಕೋತಾ ಇದ್ದೀನಿ, ಒಣಕೊಬ್ಬರಿನ. ಸೊ ಒಣಕೊಬ್ಬರಿ ನಾವು ಜಾಸ್ತಿನೇ ಹಾಕ್ಕೋಬೋದು. ನಾನಿಲ್ಲಿ ಒಂದು ಚಿಪ್ಪಷ್ಟು ಒಣಕೊಬ್ಬರಿ ಹಾಕ್ಕೊಂಡಿದ್ದೀನಿ. ನಾವು ಫುಲ್ ಕಾಯಿ ಹಾಕ್ಕೊಂಡ್ರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಒಣಕೊಬ್ಬರಿ ಹಾಕಾದ್ಮೇಲೆ ನಾನಿಲ್ಲಿ ಬೆಲ್ಲ ಒಂದು ಅರ್ಧ ಉಂಡೆ ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಪುಡಿ ಮಾಡಿಕೊಂಡು ಹಿಟ್ಟಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, karjurkayi ಹಿಟ್ಟಿಗೆ.
ಸೊ ನೋಡಿಕೊಂಡು ನಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಮುಕ್ಕಾಲು ಉಂಡೆ ಅಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲ ಸ್ವಲ್ಪ ಸ್ವೀಟ್ ಜಾಸ್ತಿ ಇರೋದ್ರಿಂದ ನಾನಿಲ್ಲಿ ಒಂದು ಅರ್ಧ ಉಂಡೆ ತೊಗೊಂಡಿದ್ದೀನಿ ಅಷ್ಟೇ. ಹಾಕಿ ಈಗ ಚೆನ್ನಾಗಿ ಕ ಪೌಡ್ರ್ ಜೊತೆ ಮಿಕ್ಸ್ ಮಾಡ್ಕೋಬೇಕು ಬೆಲ್ಲನ. ಇದಕ್ಕೆ ಕೆಲವರು ಬೇಕಾದರೆ ಸಕ್ಕರೆನೂ ಹಾಕ್ಕೋತಾರೆ, ಸೊ ಸಕ್ಕರೆನೂ ಹಾಕ್ಕೋಬೋದು. ನಾನಿಲ್ಲಿ ಬೆಲ್ಲ ಹೆಲ್ತಿಯಾಗಿರೋದ್ರಿಂದ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಈ ರೀತಿ ಪೌಡ್ರನ್ನ ಮಾಡಿಟ್ಬಿಟ್ರೆ ಇದೇ ಪೌಡ್ರಲ್ಲೇ ನಾವು ಬೇಕಾದರೆ ಕಡುಬುನೂ ಸಹ ಮಾಡ್ಕೋಬೋದು. ಈಗ karjurkayi ಮಾಡೋದಕ್ಕೆ ಹೂರಣ ರೆಡಿ ಆಗಿದೆ. ಸೊ ಅದನ್ನು ಸೈಡ್ಗಿಟ್ಟು ಪೌಡರ್ನ ಇಲ್ಲಿ ನಾನು ಮೈದಾ ಹಿಟ್ಟನ್ನು ಕಲಿಸ್ಕೋತಾ ಇದ್ದೀನಿ. ಮೈದಾ ಹಿಟ್ಟು ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ತುಂಬ ಜಾಸ್ತಿ ಹಾಕ್ಬಾರ್ದು. ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ್ವೀಟ್ ಆಗಿರೋದ್ರಿಂದ ತುಂಬ ಉಪ್ಪು ಹಾಕ್ಬಾರ್ದು. ಈಗ ಮೈದಾ ಹಿಟ್ಟಿಗೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾನಿಲ್ಲಿ ಮೈದಾ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ನಾವು ಒಂದೇ ಸಲ ನೀರು ಹಾಕ್ಕೋಬಾರ್ದು ಮೈದಾ ಹಿಟ್ಟನ್ನು ಕಲಿಸ್ಬೇಕಾದ್ರೆ, ಅದು ತುಂಬ ಸಾಫ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಮೆತ್ತಗಾಗ್ಬಿಟ್ರೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಯಾವುದೇ ರೀತಿ ಎಣ್ಣೆನೂ ಅಥವಾ ಸೋಡಾ ಏನೂ ಬಳಸಿಲ್ಲ, ಬರೀ ಮೈದಾ ಹಿಟ್ಟು ಮತ್ತು ನೀರು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಮೈದಾ ಹಿಟ್ಟು ಬೇಡ ಅಂದರೆ ನಾವು ಚಿರೋಟಿ ರವೆನಲ್ಲೂ ಸಹ ಹಿಟ್ಟನ್ನು ಮಾಡಿಕೊಂಡು karjurkayiನ ಮಾಡ್ಕೋಬೋದು. ಕೆಲವರು ಚಿರೋಟಿ ರವೆನ ಬಳಸಿ ಮಾಡ್ತಾರೆ. ನಾವು ಬೇಕಾದ್ರೆ ಅರ್ಧ ಮೈದಾ ಹಿಟ್ಟು ಮತ್ತು ಅರ್ಧ ಕ ಚಿರೋಟಿ ರವೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು karjurkayiನ ಮಾಡ್ಕೋಬೋದು. ಸೊ ಈಗ ನೋಡಿ, ಮೈದಾ ಹಿಟ್ಟನ್ನು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನಾವು ಮಿಕ್ಸ್ ಮಾಡಬೇಕಾದ್ರೇ ಚೆನ್ನಾಗಿ ನಾದ್ಕೊಂಡು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿಯಾಗಿ ಮೈದಾ ಹಿಟ್ಟನ್ನು ಕಲಿಸ್ಕೋಬಾರ್ದು, ಮೀಡಿಯಮಾಗಿ ಕಲಿಸ್ಕೋಬೇಕು ಮೈದಾ ಹಿಟ್ಟನ್ನು. ಸೊ ಕೈಗೆ ಅಂಟ್ತಾ ಇದ್ದರೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಆಯಿಲ್ ಹಾಕಿ ನಾವು ಕೈಗೆ ಈ ರೀತಿ ಮಿಕ್ಸ್ ಮಾಡಿ ಇಡ್ಬೋದು ಹಿಟ್ಟನ್ನು. ನೋಡಿ, ಈಗ ಮೈದಾ ಹಿಟ್ಟನ್ನು ಕಲಸಿಟ್ಕೊಂಡಿದ್ದಾಗಿದೆ. ಈಗ ನಾನು ಮೈದಾ ಹಿಟ್ಟನ್ನು ಲಟ್ಟಿಸ್ಕೊತಾ ಇದ್ದೀನಿ. ಚಪಾತಿ ಥರ ಮೈದಾ ಹಿಟ್ಟನ್ನು ತುಂಬ ಮಂದಕ್ಕೆ ಲಟ್ಟಿಸ್ಕೋಬಾರ್ದು, ಸ್ವಲ್ಪ ತೆಳ್ಳಕ್ಕೆ ಮಾಡ್ಕೋಬೇಕು. ನಾವು ಚಿಕ್ಕ ಚಿಕ್ಕದಾಗಿ ಈ ರೀತಿ ಉಂಡೆ ತೊಗೊಂಡು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ತೆಳ್ಳಕ್ಕೆ ಮಾಡ್ಕೋಬೇಕು. ಮೈದಾ ಹಿಟ್ಟು ನಾವು ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ಹಿಟ್ಟು ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ತೆಳ್ಳಕ್ಕೆ ಲಟ್ಟಿಸ್ಕೊಂಡಾದ್ಮೇಲೆ karjurkayi ಮಾಡೋ ಮೋಲ್ಡ್ ಬರುತ್ತಲ್ಲ, ಸೊ ಆ ಮೋಲ್ಡನ್ನು ತೊಗೊಂಡಿದ್ದೀನಿ ಇಲ್ಲಿ ನಾನು. ಸೊ ಈ ರೀತಿ ತೆಳ್ಳಕ್ಕೆ ಲಟ್ಟಿಸ್ಕೊಂಡಾದ್ಮೇಲೆ ಇದರಲ್ಲಿ ಎಕ್ಸ್ಟ್ರಾ ಹಿಟ್ಟೇನಾದರೂ ಇದ್ದರೆ ಈ ರೀತಿ ತೆಗೆದ್ಬಿಡಿ. ಸೊ ತುಂಬ ಹಿಟ್ಟೇನಾದರೂ ಇದ್ದರೆ ನಾವು ಎಣ್ಣೆನಲ್ಲಿ ಹಾಕಿದ ತಕ್ಷಣ ಎಣ್ಣೆ ಎಲ್ಲ ಬೇಗ ಅದು ಕಪ್ಪಗಾಗ್ಬಿಡುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನು ಈ ರೀತಿ ಕೈಯಲ್ಲಿ ಎತ್ಕೊಂಡು ನಾವು ಲಟ್ಟಿಸ್ಕೊಂಡಿರೋದ್ರಲ್ಲಿರೋ ಹಿಟ್ಟನ್ನು ತೆಗೆದುಬಿಡ್ತೀನಿ. ಸೊ ಈಗ ನಾನು ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಉಂಡೆ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡು ಈ ರೀತಿ ತೆಳ್ಳಕ್ಕೆ ಲಟ್ಟಿಸ್ಕೊತಾ ಹೋಗ್ತೀನಿ. ನಾನು ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡು ಒಂದು ಪೇಪರ್ ಮೇಲೆ ಒಂದು ಹತ್ತರಿಂದ ಹನ್ನೆರಡು ಒಂದೇ ಸಲ ಮಾಡಿಕೊಂಡು ಒಂದೇ ಸಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಎಣ್ಣೆ ಆಲ್ರೆಡಿ ಕಾಯಕ್ಕೆ ಇಟ್ಟಿದ್ದೀವಿ.
ಸೊ ಎಣ್ಣೆ ಬೆ ಬಿಸಿ ಆಗೋಷ್ಟರಲ್ಲಿ ನಾನಿಲ್ಲಿ karjurkayiನ ಮಾಡಿಟ್ಕೋತಾ ಇದ್ದೀನಿ. ಈಗ ನೋಡಿ, ಇದೇ ರೀತಿ ಲಟ್ಟಿಸ್ಕೊಂಡಾದಮೇಲೆ ಈ ರೀತಿ ಎಕ್ಸ್ಟ್ರಾ ಹಿಟ್ಟಿರೋದನ್ನೆಲ್ಲ ತೆಗೆದ್ಬಿಟ್ಟು ನಾವು ಈ ರೀತಿ karjurkayi mould ಬರುತ್ತಲ್ಲ, ಸೊ ಆ ಮೋಲ್ಡ್ಗೆ ಸೈಡಲ್ಲೆಲ್ಲ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ನೋಡಿ ಈ ರೀತಿ ನಾವು ಮಾಡಿಟ್ಕೊಂಡಿರೋ ಪೌಡರ್ನ ಈ ರೀತಿ ಸೆಂಟರ್ಗೆ ಹಾಕಿ ಎಡ್ಜಸ್ನ ಚೆನ್ನಾಗಿ ಈ ರೀತಿ ಮೋಲ್ಡಲ್ಲಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಶೇಪ್ ಬರುತ್ತೆ, karjurkayi shape. So ಇದೇ ರೀತಿ ನಾನು karjurkayiಗಳನ್ನೆಲ್ಲ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿಟ್ಕೋತೀನಿ. ಸೊ ನಾವು ಈ ಈ ರೀತಿ ಹಿಟ್ಟನ್ನು ಲಟ್ಟಿಸ್ಕೊಂಡಾದಮೇಲೆ ಸೊ ಅದನ್ನು karjurkayi ಮೋಲ್ಡಲ್ಲಿ ಈ ರೀತಿ ಹಾಕ್ಕೊಂಡು ಅದಕ್ಕೆ ನಾವು ಮಾಡಿಟ್ಕೊಂಡಿರೋ ಪೌಡರ್ನ ಹಾಕ್ಕೋತಾ ಇದ್ದೀನಿ. ಪೌಡರ್ನ ಹಾಕ್ಕೊಂಡು ನೋಡಿ ಈ ರೀತಿ ಎಡ್ಜಸ್ಸಲ್ಲಿ ನಾವು ಒಂದು ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ಆಯಿಲ್ ಹಾಕ್ಕೊಂಡು ಆಮೇಲೆ ನಾವು ಲಟ್ಟಿಸ್ಕೊಂಡಿರೋ ಮೈದಾ ಹಿಟ್ಟನ್ನು ಇಟ್ಕೊಂಡು ಹೂರ್ಣನ ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡಿಕೊಂಡು ನೋಡಿ ಈ ರೀತಿ ಪ್ಲೇಟಲ್ಲಿ ನಾನಿಲ್ಲಿ karjurkayiನ ಮಾಡಿ ಮಾಡಿ ಜೋಡಿಸ್ಕೊ ಇಟ್ಕೋತಾ ಇದ್ದೀನಿ. ಸೊ ಒಂದ್ಸರಿಗೆ ಒಂದು ಹತ್ತರಿಂದ ಹನ್ನೆರಡು karjurkayiನ ಈ ರೀತಿ ಮಾಡಿಟ್ಕೊಂಡು ನಾವು karjurkayi mould ಇದ್ದರೆ ಬೇಗ ಈಸಿಯಾಗಿ ಮಾಡ್ಕೋಬೋದು. ನಾವು ತುಂಬ ಮಂದಕ್ಕೆ ಲಟ್ಟಿಸ್ಕೊಂಡ್ರೆ ಹಿಟ್ಟನ್ನು ಅದೇನಾಗುತ್ತೆ ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ಸಾಫ್ಟ್ ಸಾಫ್ಟಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರಲ್ಲ. ಸೊ ಅದಕ್ಕೆ ನಾವು ಆದಷ್ಟು ತೆಳ್ಳಕ್ಕೆ ಮ ಲಟ್ಟಿಸ್ಕೋಬೇಕು. ಚಪಾತಿ ಥರ ಸ್ವಲ್ಪ ಮಂದಕ್ಕೆ ಮಾಡ್ಕೊಳ್ಬಾರ್ದು. ಸೊ ನೋಡಿ, ಮೋಲ್ಡ್ ಇರೋದ್ರಿಂದ ಈಸಿಯಾಗಿ ನಾವು ಬೇಗ ಬೇಗ karjurkayiನ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆನ ಬಟ್ಲಲ್ಲಿ ಇಟ್ಕೊಂಡು ಮೋಲ್ಡ್ಗೆ, karjurkayi ಮೋಲ್ಡ್ಗೆ ಎಡ್ಜಸ್ಸಲ್ಲಿ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಆದಮೇಲೆ ನೋಡಿ ಈ ರೀತಿ ನಾವು ಲಟ್ಟಿಸ್ಕೊಂಡಿರೋ ಹಿಟ್ಟನ್ನು ಹಾಕ್ಕೊಂಡು ನಾವಿಲ್ಲಿ ಹೂರ್ಣನ ಫಿಲ್ ಮಾಡಿಕೊಂಡು ಟೈಟಾಗಿ ಈ ರೀತಿ ಎಡ್ಜಸ್ನ ಪ್ರೆಸ್ ಮಾಡಬೇಕು. ಆಗ ನೀಟಾಗಿ karjurkayi ಪ್ರೆಸ್ಸಾಗಿ ಒಳಗಡೆ ಇರೋ ಪೌಡ್ರ್ ಆಚೆ ಬರಲ್ಲ. ಸೊ ಈಗ ನಾನು ಮಾಡಿಟ್ಕೊಂಡಿರೋ karjurkayiನೆಲ್ಲ ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಿರೋ ಎಣ್ಣೆನ ನಾನೀಗ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡಿದ್ದೀನಿ ಸ್ಟೌವು. ನಾವು ಮಾಡಿಟ್ಕೊಂಡಿರೋ karjurkayiನ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾವು karjurkayiನ ಎಣ್ಣೆಗೆ ಹಾಕಿದ ತಕ್ಷಣ ನಾವು ಸೌಟಲ್ಲಿ ತಿರುಗಿಸ್ಬಿಡ್ಬೇಕು, ಇಲ್ಲಾಂದರೆ ಅದು ನಾವು ಉಲ್ಟ ಸ ತಿರುಗ್ಸೋಕ್ಕಾಗಲ್ಲ. ಸೊ ನೋಡಿ ಈ ರೀತಿ ತಿರುಗಿಸ್ಕೊಬೇಕು. ತಿರುಗಿಸ್ಕೊಂಡಾದ್ಮೇಲೆ ಎರಡು ಸೈಡು ಚೆನ್ನಾಗಿ karjurkayi ಚೆನ್ನಾಗಿ ಕೆಂಪಕ್ಕೆ ಬೇಯಿಸ್ಕೋಬೇಕು, ಕ್ರಿಸ್ಪಿ ಆಗೋವರೆಗೂ. ಆದರೆ ನಾವು ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು karjurkayiನ ಬೇಯಿಸ್ಕೋಬೇಕು. ಜೋರು ಉರಿನಲ್ಲಿಟ್ಟರೆ ಬೇಗ ಮೇಲೆ ಕಲರ್ ಬಂದ್ಬಿಡುತ್ತೆ, ನಾವು ಒಳಗಡೆ ಬೆಂದಿರಲ್ಲ. ಸೊ ಅದಕ್ಕೆ ನಾವು ನೋಡಿಕೊಂಡು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು karjurkayiನ ಎರಡು ಸೈಡು ಬೇಯಿಸ್ಕೋಬೇಕು.
ಸೊ ಈ ರೀತಿ ನಾವು ಸುಲಭವಾಗಿ ಗಣೇಶ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಮನೆಯಲ್ಲಿ ತಿನ್ನೋಕ್ಕೂ ಸಹ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂದಾಗ karjurkayi chakliನ ಮಾಡ್ಕೋಬೋದು. ನೋಡಿ, ಈಗ karjurkayi ಕೆಂಪಕ್ಕೆ ಚೆನ್ನಾಗಿ ಬೇಯ್ತಾ ಇದೆ. ಈಗ ನೋಡಿ, ಈ ರೀತಿ ತಿರುಗಿಸ್ಕೊಂಡು ಎರಡು ಸೈಡು ನಾವು ಬೇಯಿಸ್ಕೋಬೇಕು. ಈಗ karjurkayi ಚೆನ್ನಾಗಿ ಬೆಂದಿದೆ ಎರಡು ಸೈಡು. ಸೊ ಈಗ karjurkayiನ ತೆಗೆದು ನಾವು ಒಂದು ತೂತು ಬಟ್ಲು ಬರುತ್ತಲ್ಲ, ಸೊ ಅದರಲ್ಲಿ ಹಾಕಿಟ್ಟಿರಬೇಕು. ಇದರಲ್ಲಿ ಎಕ್ಸ್ಟ್ರಾ ಇರೋ ಎಣ್ಣೆ ಏನಾದರೂ ಇದ್ದರೆ ಅದು ಎಲ್ಲ ಪ್ಲೇಟಲ್ಲಿ ಕೆಳಗಡೆ ಬಂದುಬಿಡುತ್ತೆ. ಸೊ ಇದೇ ರೀತಿ ನಾವು karjurkayiನ ಮಿಕ್ಕಿರೋ ಹಿಟ್ಟಲ್ಲಿ ಮಾಡ್ಕೋತಾ ಇದ್ದೀನಿ. ಮಿಕ್ಕಿರೋ ಹಿಟ್ಟು ಮೈದಾ ಹಿಟ್ಟನ್ನು ಲಟ್ಟಿಸ್ಕೊಂಡು ಅದರಲ್ಲಿ ಫಿಲ್ ಮಾಡಿಕೊಂಡು karjurkayiನ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ನೋಡಿ, ನಾವು karjurkayiನ ಈ ರೀತಿ ಮಾಡಿಟ್ಕೊಂಡಿದ್ದೀವಿ. ನಾವು ಜಾಸ್ತಿ karjurkayiನ ಮಾಡಿಕೊಂಡು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಸಾಂಪ್ರದಾಯಿಕ ಶೈಲಿಯಲ್ಲಿ karjurkayi ಮತ್ತು chakli ರೆಡಿಯಾಗಿದೆ. ಸೊ ನಾನು ಮಾಡೋ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ, ಯೂಸ್ಫುಲ್ ಅನ್ಸಿದ್ರೆ Please like ಮಾಡಿ, share ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.